ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ SBK Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರ ಪಕ್ಕ ಇರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತಿನ ಉದ್ಯೋಗ ಪ್ರಕಟಣೆಯ ಸುದ್ದಿಗಳು, FSSAIನಲ್ಲಿ ಉದ್ಯೋಗಾವಕಾಶಗಳ ಬಗ್ಗೆ ನಾನು ಮೊನ್ನೆ ವಿಡಿಯೋವನ್ನು ಮಾಡಿದ್ದೆ. ಡೀಟೇಲಾಗಿ ನೋಡಿಲ್ಲ ಅಂದ್ರೆ ನೋಡಿ. ಏಪ್ರಿಲ್ 26ನೇ ತಾರೀಕು ಅದರ ಕೊನೆಯ ದಿನಾಂಕ ಆಗಿರುತ್ತೆ. ಇವತ್ತಿನ ದಿನಪತ್ರಿಕೆಯಲ್ಲಿ ಕೂಡ ಬಂದಿದೆ. ಮಿನಿ ವಿಜಯವಾಣಿ ಅಥವಾ ವಿಜಯ ಕರ್ನಾಟಕ ಪತ್ರಿಕೆಯನ್ನು ನೀವು ರೆಫರ್ ಮಾಡ್ಬೋದು. 275 ಹುದ್ದೆಗಳು, ಅದರ ಡೀಟೇಲ್ ವಿಡಿಯೋವನ್ನು ನಾನು ಮಾಡಿದ್ದೀನಿ. ವೆಬ್ಸೈಟ್ಗೆ ಯಾವ ರೀತಿ ಭೇಟಿ ಕೊಡೋದು, ಅಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅನ್ನೋದರ ಡೀಟೇಲ್ ವಿಡಿಯೋವನ್ನು ಮಾಡಿದ್ದೀನಿ. ಒಂದ್ಸಲ ಚೆಕ್ ಮಾಡಿ. ಹುದ್ದೆಗಳ ವಿವರಗಳನ್ನು ಕಳೆದ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಆ ವಿಡಿಯೋದ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಪರೀಕ್ಷಾ ಕೇಂದ್ರಗಳು ಬೆಂಗಳೂರು, ಧಾರವಾಡ, ಉಡುಪಿ, ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಇಲ್ಲೊಂದು ಸಹಾಯವಾಣಿಯನ್ನು ಕೊಟ್ಟಿದ್ದಾರೆ. 180026260793 ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಧಿಕೃತವಾದ ವೆಬ್ಸೈಟ್ಗೆ ಹೋಗೋದು ಮತ್ತು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತ ನಾನು ಅಲ್ಲಿ ನಿಮಗೆ ತಿಳಿಸಿದ್ದೀನಿ. ಆ ವಿಡಿಯೋವನ್ನು ರೆಫರ್ ಮಾಡಿ. ಅರ್ಜಿ ಸಲ್ಲಿಕೆ ಮಿತಿಯನ್ನು ನಾವು ನೋಡೋದಾದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಇಂಟಿಮೇಷನ್ ಫೀಸ್ ಅಂತ 250 ರೂಪಾಯಿ ಕಟ್ಟಬೇಕಾಗತ್ತೆ. ಉಳಿದಂಥ ಎಲ್ಲ ಅಭ್ಯರ್ಥಿಗಳು 750 ರೂಪಾಯಿ ಜೊತೆಗೆ ಇಂಟಿಮೇಷನ್ ಫೀಸ್ 250 ರೂಪಾಯಿ ಸೇರಿ 1000 ರೂಪಾಯಿನ ಕಟ್ಟಬೇಕಾಗತ್ತೆ. ಅರ್ಹ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. JNUದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿದೆ. ನವದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ, ಅಂದರೆ ಅದರ ಅಧೀನದಲ್ಲಿರ್ತಕ್ಕಂಥ ಶಾಲೆ ಮತ್ತು ಕೇಂದ್ರಗಳಿಗೆ ಅಗತ್ಯವಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕೆಟಗರಿ ವೈಸ್ ST 14, ST 8, EWS 10, OBC 26 ಮತ್ತು ಅಂಗವಿಕಲ 3 ಮತ್ತು ಸಾಮಾನ್ಯ 36, ಇಷ್ಟು ಕೆಟಗರಿಯಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅಂಗೀಕೃತ ಭಾರತೀಯ ವಿಶ್ವವಿದ್ಯಾಲಯ ಅಥವಾ ವಿದೇಶಿ ವಿಶ್ವವಿದ್ಯಾಲಯದ ಸಂಬಂಧಪಟ್ಟ ವಿಷಯದಲ್ಲಿ 55% ಪರ್ಸೆಂಟೇಜನ್ನು ಸ್ನಾತಕೋತ್ತರ ಪದವಿಯಲ್ಲಿ ನೀವು ಹೊಂದಿರಬೇಕಾಗತ್ತೆ. ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ NET ಅಥವಾ UGC ನಡೆಸ್ತಕ್ಕಂಥ SLET ಅಥವಾ SET ಪರೀಕ್ಷೆ ಅಥವಾ MPhilಲ್ಲಿ PhD ಆಗಿರಬೇಕು. ಕನಿಷ್ಠ 3ರಿಂದ 5 ವರ್ಷಗಳ ಸೇವಾನುಭವ ಇರುವಂಥ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನ. 7 CPC pay scale ಪ್ರಕಾರ 52,700 ರೂಪಾಯಿ ನಿಮಗೆ ಪ್ರಾರಂಭಿಕವಾಗಿ ಸಿಗುತ್ತೆ. ಅದು 1,82,000 ತನಕ ಹೋಗೋ ಚಾನ್ಸಸ್ ಇದೆ. ಏಪ್ರಿಲ್ 29 ಸಂಜೆ 5:30 ಅರ್ಜಿ ಸಲ್ಲಿಕೆಯ ಕೊನೆ ದಿನ. ಅರ್ಜಿ ಸಲ್ಲಿಸುವಂಥ ವಿಳಾಸವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೀವು ಚೆಕ್ ಮಾಡ್ಕೋಬೋದು. ಇಮೇಲ್ ID ಕೂಡ ನಿಮಗಿಲ್ಲಿ ಸಿಗುತ್ತೆ. ಮೂರನೇದಾಗಿ FCI ಹುದ್ದೆಗಳಲ್ಲಿ ಆಲ್ರೆಡಿ ಅದನ್ನು ಅರ್ಜಿಯನ್ನು ಕಾಲ್ ಮಾಡಿದರು. ಇವತ್ತು ಕೊನೆ ದಿನ ಅರ್ಜಿ ಸಲ್ಲಿಸೋದಕ್ಕೆ 4103 ಹುದ್ದೆಗಳು. ಅರ್ಜಿಯನ್ನು ಏನಾದ್ರು ಸಲ್ಲಿಸಬೇಕು ಅಂತ ಅಂದ್ಕೊಂಡ್ರವರು ಅಥವಾ ಅರ್ಜಿ ಸಲ್ಲಿಸಿಲ್ಲ ಅಂತಕ್ಕಂಥವ್ರು ಇವತ್ತು ಕೊನೆ ದಿನ ಆಗಿರುತ್ತೆ ಅರ್ಜಿ ಸಲ್ಲಿಸೋದಕ್ಕೆ. ಅರ್ಜಿ ಶುಲ್ಕ 500 ರೂಪಾಯಿ. ಇದು ಅಷ್ಟೇ ಸೆಂಟರ್ ಬೆಂಗಳೂರು, ಬೆಳಗಾವಿ, ಕಲಬುರಗಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿಯಲ್ಲಿ ಇರ್ತದೆ. ಅಧಿಕೃತವಾದ ವೆಬ್ಸೈಟ್ನ ಲಿಂಕ್ ಕೊಟ್ಟಿದ್ದಾರೆ.
ಜೂನಿಯರ್ ಎಂಜಿನಿಯರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥವ್ರು ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಮತ್ತು ಸಿವಿಲ್ ವಿಷಯಗಳಲ್ಲಿ ಪದವಿ ಅಥವಾ ಡಿಪ್ಲೊಮೊ ಹೊಂದಿರಬೇಕು. ಡಿಪ್ಲೊಮೊ ವಿದ್ಯಾರ್ಹತೆಯಲ್ಲಿ 1 ವರ್ಷದ ಸೇವಾ ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್ ಇರೋದು ಕಡ್ಡಾಯ. ಸ್ಟೆನೋ ಗ್ರೇಡ್ 2 ಹುದ್ದೆಗೆ ಪದವಿ ವ್ಯಾಸಂಗ ಪೂರ್ಣಗೊಳಿಸುವ ಜೊತೆಗೆ ನಿಗದಿತ ಟೈಪಿಂಗ್ ಸ್ಪೀಡನ್ನು ಹೊಂದಿರುವ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇದರ ಬಗ್ಗೆ ಡೀಟೇಲ್ಸನ್ನು ನೀವು ಇಲ್ಲಿ ನೋಡ್ಕೋಬೋದು. ಇದರ PDFನ್ನು ಡಿಸ್ಕ್ರಿಪ್ಷನ್ ನಾನು ಕೊಟ್ಟಿರ್ತೀನಿ, ಪೂರ್ಣವಾಗಿ ನೋಡ್ಕೊಳ್ಳಿ. ಈ ಒಂದು ಹುದ್ದೆಗೆ ಎಸ್ಪೆಷಲಿ FCIನ ಈ ಒಂದು ಹುದ್ದೆಗೆ ಇವತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನ ಆಗಿರುತ್ತೆ, ಮಾರ್ಚ್ 30ನೇ ತಾರೀಕು. ಸೊ ಈ ಎಲ್ಲ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ. ಇದರ PDFನ ಡಿಸ್ಕ್ರಿಪ್ಷನ್ ಒಳಗೆ ಪಡ್ಕೋಬೋದು. ಜೊತೆಗೆ ಯಾವುದಾದ್ರೂ ಹುದ್ದೆಗೆ ನೀವು ಅರ್ಹರಿದ್ದರೆ ಅಥವಾ ಅರ್ಹರಿದ್ದಾರೆ ಅಂತ ನಿಮ್ಗೆ ಅನ್ಸಿದ್ರೆ ಅವ್ರ ಜೊತೆ ವಿಡಿಯೋನ ಶೇರ್ ಮಾಡಿ. ಇಲ್ಲಾಂದರೆ ನೀವು ಅರ್ಜಿಯನ್ನು ಸಲ್ಲಿಸೋಂಗಿದ್ರೆ ಅರ್ಜಿಯನ್ನು ಸಲ್ಲಿಸಿ.